ರಾಜ್ಯದಲ್ಲಿ ಲೋಕಸಭಾ ಚುನಾವಣಾ ಪ್ರಚಾರದ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗತೊಡಗಿದ್ದು, ಬಳ್ಳಾರಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಪ್ರಚಾರ ನಡೆಸಿದರು. ಈ ವೇಳೆ ಮಾಜಿ ಶಾಸಕ ಜಿ ಸೋಮಶೇಖರ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಮಧ್ಯೆ ಬಿ ಶ್ರೀರಾಮುಲು, ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷದಲ್ಲಿ ಹಲವು ಜನಪರ ಯೋಜನೆಗಳನ್ನು ಜಾರಿಗೊಳಿಸಿದೆ ಎಂದರು.
ಒಬ್ಬೊಬ್ರಿಗೆ ಐದು ಕೆಜಿ ರೀತಿಯಲ್ಲಿ ಹೆಣ್ಮಕ್ಳಿಗೆ ಇವತ್ತು ಮುಂಚೆ ಇದಕ್ಕಿಂತ ಮುಂಚೆ ಅಡಿಗೆ ಮಾಡಬೇಕಂದ್ರೆ ಕಟ್ಟಿಗೆ ಒಲೆ ಹಚ್ಚಿ ನೀವೆಲ್ಲರೂ ಕೂಡ ಅಡಿಗೆ ಮಾಡ್ತಾ ಇದ್ರಿ. ದೇಶದ ಪ್ರಧಾನಮಂತ್ರಿಗಳಂತ narendra modi ಜಿಯವರು ಹೆಣ್ಮಕ್ಳು ಸಬಲೀಕರಣ ಆಗಬೇಕು, ಹೆಣ್ಮಕ್ಳು ಶಕ್ತಿವಂತರಾಗಬೇಕು. ಆ ಹೊಗೆಯಿಂದ ಊದಿ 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 ನಾವು ಕೂಡ ಹೊಲಕ್ಕೆ ನಾವು ಕೂಡ ನಮ್ದು ಕೂಡ ಇಲ್ಲೇ ಇರೋ ಕಾರಣ ನಮ್ದು ಕೂಡ ಅವಮಾಯ ಆಗಿರೋ ಕಾರಣ ಡಾಕ್ಟರ್ ಮೈಪಾಲ್ ಸಾಹೇಬ್ರವರೇ ಮತ್ತು.
ಮನೆಗಳು ಅರ್ಧ ಆಗಿದ್ದಾವೆ.
ಸೋಮಶೇಖರ ರೆಡ್ಡಿ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲುವು ಸಾಧಿಸಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕೂಡ ಮನೆಗಳು ಆರ್ ಸಿ ಸಿ ಮನೆಗಳಾಗ್ತವೆ. ಆ ಮನೆಗಳ ಮೇಲೆ ಮೋದಿ ಸರ್ ಅವರ ಒಂದು ಕನಸು ಏನಿದೆ ಅಂತಂದ್ರೆ, ಆ ಸೂರ್ಯನ ಬೆಳಕಿನಿಂದ ನಾವು ಸೋಲಾರ್ ಇದನ್ನ ಮಾಡಿ ಮುನ್ನೂರು ಯೂನಿಟ್ ಒಂದು ಮನೆಗೆ ಫ್ರೀಯಾಗಿ ಅಂದ್ರೆ ಎಪ್ಪತ್ತು ಸಾವಿರದಿಂದ ಎಂಬತ್ತು ಸಾವಿರ ಸಬ್ಸಿಡಿಯಾಗಿ ಕೊಟ್ಟು ತಮಗೆಲ್ಲ ಅನುಕೂಲ ಮಾಡ್ತಾ ಇದ್ದಾರೆ.